ಹಾಯ್ ಗೈಸ್, ನಮ್ಮ ಅತ್ತಿಗೆ ಇವತ್ತು 6 ಗಂಟೆಗೆ ಎದ್ದು ಪೂಜೆ ಮಾಡ್ತಿದ್ದಾರೆ. ಯಾಕೆ ಇಷ್ಟು ಗಾಢ ಎದ್ದು ಪೂಜೆ ಮಾಡ್ತಿದ್ದಾರೆ ಅಂದ್ಕೊಂಡ್ರೆ ಇವತ್ತು ಮಂಗಳವಾರ, ಹಾಗಾಗಿ ಇವತ್ತು 6 ಗಂಟೆಗೆ ಎದ್ದು ಪೂಜೆ ಮಾಡ್ತಿದ್ದಾರೆ ನಮ್ಮ ಅತ್ತಿಗೆಯವರು. ನಾನು ಎದ್ದಿದ್ದೆ 6:30ಗೆ. ನಮ್ಮ ಅತ್ತಿಗೆ ಆಗಲೇ ಪೂಜೆ ಮಾಡ್ತಿದ್ರು. ನಾನು ಹೋಗಿ TV on ಮಾಡಿ ಒಳ್ಳೆ ಸಾಂಗ್ ಹಾಕಿನಿ. ಅದ್ಯಾವುದು ಅಂತ ನೀವೇ ಕೇಳಿ. ಆಮೇಲೆ ನಮ್ಮ ಅತ್ತಿಗೆ ಅವರು ಹೂ ಕಿತ್ಕೊಂಬರಪ್ಪ ಅಂತ ಹೇಳಿ ಕಳಿಸಿದ್ರು ನನಗೆ. ಮನೆ ಮುಂದೆ ನೀರು ಹಾಕಿ ರಂಗೋಲಿ ಹಾಕಿದಾರಾಗಲೇ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಹಾಗೆಯೇ ಮನೆಯಲ್ಲಿ ಒಂದು ಹೆಣ್ಣು ಇತ್ತಂದರೆ ಆ ಮನೆಯೇ ಸುಂದರವಾಗಿ ಕಾಣುತ್ತದೆ. ನಾನು ಹೋಗಿದ್ದೆ ಈಗ ಹೂ ಕಿತ್ಕೊಂಬರೋಣ ಅಂತ ಹೋಗಿದ್ದೆ. ಇಲ್ಲಿ ನೋಡಿದರೆ ನಾನಾ ಥರ ಹೂವು ಏನಿಲ್ಲ, ಎರಡೇ ಥರ ಹೂವು ಇದ್ದಿದ್ದು. ಅದು ಒಂದು ದಾಸವಾಳದ ಹೂವು, ಇನ್ನೊಂದು ಬಿಳಿ ಹೂವು. ಏನಪ್ಪ ಹೊರಗಡೆ ಬಂದರೆ ತುಂಬ ಚಳಿ ಇದೆ ಇಲ್ಲಂತೂ. ಇದೇನು ಗುರುವೇ, 6:30ಗೆ ಇಷ್ಟೊಂದು ಬೆಳಕಾಗಿತ್ತಾಗಲೇ? ಈ ಬೆಳಕನ್ನು ನೋಡಿದರೆ ಆಗಲೇ 7:30 8 ಗಂಟೆ ಆದಂಗೆ ಕಾಣ್ತೈತಿ. ದಾಸವಾಳ ಹೂವು ಭಾಳನೇ ಬಿಟ್ಟಿದ್ದಾವೆ. ಗಿಡದಲ್ಲಿ ಹೂವು ನೋಡೋಕೆ ಚೆಂದ, ಗಿಡದಲ್ಲಿ ಹೂವೇ ಇಲ್ಲ ಅಂದರೆ ಗಿಡನೇ ನೋಡೋಂಗಾಗಲ್ಲ. ಅದರಲ್ಲಂತೂ ಬೆಳಗ್ಗೆ ನೋಡೋಕ್ಕೆ ಇನ್ನೂ ಚೆಂದ. ಈಗ ದಾಸವಾಳ ಹೂವು ಎಲ್ಲ ಖಾಲಿ ಅದು. ಈಗ ಬಿಳಿ ಹೂವಿಗೆ ಹೋಗೋಣ ಬನ್ನಿ. ಬಿಳಿ ಹೂವನ್ನ ನೋಡಿ ಎಷ್ಟು ಚೆಂದವಾಗಿ ಕಾಣ್ತಾಯಿದೆ ನೋಡೋದಕ್ಕೆ. ಬಿಳಿ ಹೂವಿನ ಗಿಡ ನಿಮ್ಮನೆ ಹತ್ರ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇವತ್ತು ಬೇರೆ ಮಂಗಳವಾರ ಮಾರಮ್ಮನ ಪೂಜೆ ಮಾಡಬೇಕು ದೇವಸ್ಥಾನದಲ್ಲಿ ಹೋಗಿ. ಹೂವೆಲ್ಲ ಕಿತ್ತ ಮೇಲೆ ನಮ್ಮ ಅತ್ತಿಗೆಯವರಿಗೆ ಹೂವು ಕೊಟ್ಟು ನಾನು ಸ್ನಾನ ಮಾಡಿಕೊಂಡು ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕು. ಇವತ್ತು ನೋಡಿದರೆ ಆದಿಶಕ್ತಿ ಮಾರಜ್ಜಿದು ಇವತ್ತು ಅಭಿಷೇಕ ಇದೆ. ಹೂವೆಲ್ಲ ಕೀಳೋದಾಯಿತು. ನಮ್ಮ ಅತ್ತಿಗೆಯವರಿಗೆ ಹೂವು ಕೊಟ್ಟು ಸ್ನಾನ ಮಾಡ್ಕೊಂಬರೋದಷ್ಟೇ. ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ ನಮ್ಮ ಮಾವ ಅವರು ಒಳಗೆ ಹೊರಗೆ ಕಸ ಹೊಡೆದು ನೀರು ಹಾಕಿದ್ರಾಗಲಿ. ಈಗ ಅಭಿಷೇಕಕ್ಕೆ ತಯಾರಿ ಮಾಡ್ಕೋಬೇಕು ಎಲ್ಲವೂ. ಈಗ ಇಲ್ಲಿಗೆ ದೇವಿಯ ಪೂಜೆ ಮುಗಿಯಿತು. Like and subscribe ಮಾಡ್ಕೊಳ್ಳಿ.